ಇನ್ನು ಅಪರಿಚಿತ ಯುವತಿ ರೋಗಿಗೆ ಚಿಕಿತ್ಸೆ ನೀಡಿರುವಂತಹ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇದೀಗ ಟಿವಿ ನೈನ್ ವರದಿಯ ಬೆನ್ನಲ್ಲೇ ಆಂತರಿಕ ತನಿಖೆಗೆ ಆದೇಶವನ್ನ ನೀಡಲಾಗಿದೆ. Belagavi ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದ್ದಂತ ಘಟನೆ ಇದು. ಆತಂಕ ಸೃಷ್ಟಿಯಾಗಿತ್ತು. ಯಾರೋ ಒಬ್ಳು ಅಪರಿಚಿತ ಯುವತಿ ಬಂದು ಚಿಕಿತ್ಸೆ ಕೊಟ್ರು ಅಲ್ಲಿದ್ದಂತ ರೋಗಿಗಳಿಗೆ. ಇದೀಗ ತನಿಖೆಗೆ ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಆದೇಶವನ್ನ ಕೊಟ್ಟಿದ್ದಾರೆ. ಅದು ಕೂಡ ನಿನ್ನೆ ವಿದ್ಯಾರ್ಥಿ ಅಂತ ಹೇಳ್ಕೊಂಡು ಬಂದಿದ್ಲು ಯುವತಿ. ಆಸ್ಪತ್ರೆಯ ವಸತಿ ನಿಲಯ, ಒಪಿಡಿಯಲ್ಲೆಲ್ಲ ಓಡಾಡಿದ್ರು. ಮೂವರು ಸದಸ್ಯರ ಸಮಿತಿಯನ್ನ ರಚಿಸಿ ಇದೀಗ ತನಿಖೆಗೆ ಆದೇಶವನ್ನ ಕೊಡಲಾಗಿದೆ. ವಾರದೊಳಗೆ ವರದಿ ಸಲ್ಲಿಸಬೇಕು ಅನ್ನೋದಾಗಿಯೂ ಕೂಡ ಸೂಚನೆ ಕೊಟ್ಟಿದ್ದಾರೆ. Belagavi ಯ ಬಿಮ್ಸ್ ಆಸ್ಪತ್ರೆಯ ಒಳಭಾಗದ ದೃಶ್ಯಗಳು ನೋಡಿ, ಆಕೆ ಓಡಾಡಿರೋದು. ಹೀಗೆ ಯಾರೋ ಬಂದು ಏನು ಎತ್ತ ಗೊತ್ತಿಲ್ಲ, ನರ್ಸ್ ಅಲ್ಲ ಡಾಕ್ಟರ್ ಅಲ್ಲ, ಬಂದು ಅಲ್ಲಿರುವಂತ ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟು ಹಾಗೆ ಆಸ್ಪತ್ರೆ ಒಳಗೆಲ್ಲ ಓಡಾಡಿ ಹೋಗ್ತಾರಂತ ಹೇಳಿದ್ರೆ ಏನರ್ಥ? ಇರುವಂತ ರೋಗಿಗಳ ಸೇಫ್ಟಿ ಎಷ್ಟು ಮಟ್ಟಿಗಿದೆ? ಆಸ್ಪತ್ರೆಯ ಸೆಕ್ಯೂರಿಟಿ ಕತೆ ಏನು? ಇವೆಲ್ಲವೂ ಕೂಡ ಪ್ರಶ್ನೆ ಹುಟ್ಟುತ್ತೆ. ಹಾಗೆ ಈಗ ನಡೆದಿರುವಂತ ಘಟನೆ ನಿಜಕ್ಕೂ ಅಲ್ಲಿಯ ಜನರನ್ನ ಬೆಚ್ಚಿ ಬೀಳಿಸಿತ್ತು. ಈ ಬಗ್ಗೆ ಟಿವಿ ನೈನ್ ವರದಿಯನ್ನ ಕೂಡ ಮಾಡಿತ್ತು. ಇದರ ಬೆನ್ನಲ್ಲೇ ಇದೀಗ ಆಂತರಿಕ ತನಿಖೆಗೆ ಆದೇಶವನ್ನ ನೀಡಲಾಗಿದೆ. Belagavi ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಗುರುತು ಪರಿಚಯ ಇಲ್ಲದೆ ಇರುವಂತ ಯುವತಿ ಆಸ್ಪತ್ರೆ ಒಳಗ್ ಬಂದು ಒಪಿಡಿಯಲ್ಲೆಲ್ಲ ಓಡಾಡಿ ರೋಗಿಗಳನ್ನ ನೋಡಿ ಅವ್ರಿಗೆ ಚಿಕಿತ್ಸೆ ಕೊಟ್ಟು ಹೋಗಿದ್ದಾರೆ. ಯಾರು ಏನು ಅನ್ನೋದು ತನಿಖೆ ಆಗ್ಬೇಕಿದೆ.